ಇದು ನಿಮ್ಮವ?
ಹಾಂ, ಇಲ್ಲ ಅವ್ರೆ. ಹಾಂ, ಹೌದು.
ಯಾರವ? ಹಾಂ, ನಿಮ್ಮವ? karunadacreation.
ಹ್ಞೂ.
ಏನು ಹೇಳಿದ್ರ?
ಅವು ಒಂದೂವರೆ ಹೇಳ್ತಾರೆ.
ಒಂದು ಒಂದೂವರೆ.
ವರೆ. ಹಾಂ
ಏ ಚೀಪ್ ಬತ್ತಿ ಬರೋ.
ಹಾಂ
ಓ ಮಾತಾಡು.
ಹಾಂ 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 ಹಾಂ
ಅಣ್ಣ ಏನು ಹೇಳಿದ್ರ?
ಅಣ್ಣ ಒಂದು ಐವತ್ತೈದು.
ಒಂದು ಐವತ್ತೈದು. ಅಲ್ಲೋ ಆರಲ್ಲು.
ಅರೆ
ಇವೆಲ್ಲ ನಿಮ್ಮವೇನಾ?
ಇಲ್ಲೆಲ್ಲ ಬೇರೆ ಬೇರೆ.
ಆ ಕಡೆ ನಿಮ್ಮವ?
ಎಲ್ಲ ರೈತರು. ಹ್ಞೂ, ಹಿಂದೂ ಲೈನ್ ನಮ್ಮ.
ಹಾಂ, ಆ ಕಡೆ ಎಲ್ಲ ರೈತರೇ.
ಹಿಂದೆಲೇನು ಎಲ್ಲ ಏನು ರೇಟಿಂದ ಏನು ರೇಟ್ ತಕವೆ?
ಹ್ಞೂ.
ಒಂದು ಇಪ್ಪತ್ತು,
ಎಲ್ಲ ಅವೇ ಐವತ್ತು ಒಂದು ಎಲ್ಲ.
ಹಾಂ
ಒಂದು ಇಪ್ಪತ್ತು.
ಹ್ಞೂ
ಹಾಂ ಹಾಂ ಯಾವೂರು?
ಅಣ್ಣ ನಮ್ಮ ಜೋಟೆ
ಜೋಡಗಟ್ಟೆ.
ಹ್ಞೂ.
ನಿಮ್ಮ ಹೆಸರು?
ವಿಜಯ್ ಅಂತ.
ವಿಜಯ್. ಇವೆಲ್ಲ ನಿಮ್ಮವೇನಾ?
ಹಾಂ ಹಾಂ.
ಎಲ್ಲ ಎಷ್ಟು ಜೊತೆ ಹಾಕಿದ್ರಾ? ಐದು ಜೊತೆನಾ?
ಹ್ಮ್ ನಲ್ವತ್ತೆಂಟು. ಹಾ, ಅದು ಒಂದು ಸಾವಿರ ಜನ ಆಗಿರಪ್ಪ ದನ ಕೇಳೋದ ಮಾರ ಆಗೈತದ ಅವತ್ತು ಮನೇನೆ ಮಾರ್ದು ಒಂದು ಸಾವಿರ ಜನ ಕೇಳ್ಬೋದು. ಆಗ್ಲಿಲ್ವ ಈಗ? ಎಂತ ಸುಳಿ ಕೆಳಗಡೆ ಸುಳಿ ರೌಜಿ ಕೇಯ್ತದಂತ ತುಂಬ ಯಾವ ವಾರ ಒಂದ್ ಏನೇನೋ ತೋರೋಯ್ತಕ್ಕಂತ್ರಿ.
ನಮಸ್ಕಾರ ವೀಕ್ಷಕರೇ, ನೋಡಿ ರಘು ಪಟೇಲ್ ಅಂತೇಳಿ ತುರುವೇಕೆರೆ ತಾಲೂಕು ಕರಡಗೆರೆ ಗ್ರಾಮದವರು ಈ ವರ್ಷ ಮೂವತ್ತು ಜೊತೆ ದನಗಳನ್ನ ಮಾಗಡಿ ಜಾತ್ರೆಯಲ್ಲಿ ಹಾಕಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ, ಬನ್ನಿ ಸರ್.
ಸರ್ ಏನು ರೇಟಿಂದ ಏನು ರೇಟ್ ತನಕ ಹಾಕಿದ್ದಾರೆ?
ನಮ್ಮವು ಅರವತ್ತು ಎಪ್ಪತ್ತರಿಂದ ಎರಡು ಲಕ್ಷದವರೆಗೂ ಹೋದ್ರಿ.
ಎರಡು ಲಕ್ಷದ ತನಕ.
ಹ್ಞೂ ಸರ್, ಅಲ್ಲೇ ಮೂರು ದಿನ ಆಯ್ತು, ಹಬ್ಬದ ದಿನನೇ ಬಂದು.
ಯಾವಾಗ ಬನ್ನಿರಿ? ಮೂರು ದಿನ ಆಯಿತು.
ಹ್ಞೂ, ನಾವೊಂದು ಹದಿನೈದು ಜೊತೆ ಕೊಟ್ಟಿವಿ ಸರ್, ಹದಿನೈದು ಜೊತೆ ಕೊಟ್ಟಿವಿ.
ಎಷ್ಟು ಜೊತೆ ವ್ಯಾಪಾರ ಮಾಡಿದ್ರ? ಹದಿನೈದು ಜೊತೆ ಆಗಿವೆ. ಹಾಂ ಹಾಂ
ಇನ್ನೂ ಹದಿನೈದು ಜೊತೆ ಬ್ಯಾಲೆನ್ಸ್ ಆಯ್ತು.
ಹಾಂ ಹಾಂ
ಹ್ಞೂ
ಇದಾದ್ಮೇಲೆ ಯಾವ ಜಾತ್ರೆಗೆ ಹೋಗ್ತೀರಾ?
ಸರ್, ಇದಾದ್ಮೇಲೆ ಬಡವನಹಳ್ಳಿ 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 ಆದ್ಮೇಲೆ ನೆಕ್ಸ್ಟ್ ಇನ್ನು ಚೋಳೂರು ಜಾತ್ರೆ ಕ್ಲೋಸ್ ಅಷ್ಟೇ, ಜಾತ್ರೆಗಳಿಲ್ಲ ಇಲ್ಲ.
ಬಡವನಹಳ್ಳಿ. ಹಾಂ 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 ಹಾಂ
ಇನ್ನೇನಿದ್ರು ನವಂಬರ್ವರೆಗೂ ಜಾತ್ರೆಗಳಿಲ್ಲ.
ಹ್ಞೂ.
ನಿಮ್ಮವನಣ್ಣ? ನಿಮ್ಮವ ಯಾರ್ಯಾವ?
ನಮ್ಮವೇ ಬಲ್ಲಿ.
ನಿಮ್ಮವ ಏನು ಹೇಳಿದ್ರ?
ಅವು ಎರಡು ಇಪ್ಪತ್ತೆರಡು.
ಇವ ಜೊತೆನ ಇವ?
ಹ್ಞೂ, ಜೊತೆ.
ಎರಡು ಇಪ್ಪತ್ತು.
ಹ್ಞೂ, ಎರಡೆರಡಲ್ಲು.
ಅಲ್ಲೋ ಎರಡಲ್ಲ ಐತೆ.
ಐ.
ಆ ಕಡೆ ನಿಮ್ಮವ?
ಹ್ಞೂ, ಅವು ನಮ್ಮವೇ.
ಅವಕ್ಕೇನು ಹೇಳಿದ್ರ?
ಅವು ಒಂದೂವರೆ.
ಒಂದೂವರೆ. ಅವ ಕಡೆವು?
ಅವೇ ಒಂದೂವರೆ.
ಅವ ಅವ ಒಂದೂವರೆ. ಇವು ಅರವತ್ತೆಂಟು.
ಅರವತ್ತೆಂಟು.
ಆ ಕಡೆ ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಇಲ್ಲ ಇಲ್ಲ.
ಯಾವೂರು?
ತುರುವೇಕೆರೆ.
ತುರುವೇಕೆರೆ. ತುರುವೇಕೆರೆ ಹತ್ರ ಕಲ್ಕೆರೆ.
ಕಲ್ಕೆರೆ.
ನಿಮ್ಮ ಹೆಸರು?
ತಿಮ್ಮೇಗೌಡ.
ತಿಮ್ಮೇಗೌಡ. ಆ ಕಡೆ ನಿಮ್ಮವ?
ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ. ಕಡೆ ಅಲ್ಲ?
ಹ್ಞೂ. ಒಂದು.
ಆ ಕಡೆ ನಿಮ್ಮವ?
ಅವರು ಕೂತಾರಲ್ಲ ಚೇರ್ ಮೇಲೆ.
ಹ್ಞೂ. ಆರಾಮ ಮಾಡವೆ.
ಆರಾಮ ಮಾಡಿ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಘಾಟಿ, ಬುಕ, ಚೆಂಡೂರ್ಪುರ, ಬೇಬಿ, ಕೈಯಂಗುಡಿ, ಬಸವಗುಡಿ, ಸಿದ್ಧಗಂಗೆ ಮಾಡಿ.
ಹಾಂ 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 ಹಾಂ. ನಿಮ್ಮವ? ಸರ್ ಓ ಓ ನಿಮ್ಮವ? ಅವ್ರು ಬರಲಿಲ್ಲ.
ಎಲ್ಗೂ ಬರ್ಲಿಲ್ವಾ?
ಹ್ಞೂ. ಅಣ್ಣ ಯಾರವಣ್ಣ?
ಅಣ್ಣ ಅವು ಒಂದು ಎಪ್ಪತ್ತೈದು ಹೇಳ್ತೀರಣ್ಣ.
ಇವ ಒಂದು ಎಪ್ಪತ್ತೈದು. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲ ಇಲ್ಲ,
ಇವ?
ಅವು ಎರಡೆರಡಲ್ಲು, ಎರಡು ಹತ್ತು.
ಹಾಂ, ಎರಡು ಹತ್ತು. ಯಾವೂರು?
ಹಾಸನ್.
ಹಾಸನು. ಇವ ಇವು ನಿಮ್ಮವ?
ಹಾಂ, ಮತ್ತೆ ನಲ್ವತ್ತೆರಡು ಹೇಳ್ತೇನೆ.
ಇದಕ್ಕೆ ಅವ ಒಂದು ಎಂಬತ್ತು.
ಒಂದು ಎಂಬತ್ತು. ಅಯ್ಯೋ, ಆ ದುಡ್ಡು ಕೂಡ ಇಷ್ಟೊಂದು ಕಡೆ ಸಿಗ್ತಿಲ್ಲ ನೀವು ಅಂದ್ರಲ್ಲ.
ಅಣ್ಣ ಇವು ಯಾರವಣ್ಣ ಇವು? ಏನು ಹೇಳಿದ್ರ? ಎಂಬತ್ತೈದು ಸಾವಿರ. ಅಲ್ಲೋ ಅಲ್ಲೋ ಒಂದೆರಡಲ್ಲ ಒಂದು ಇಲ್ಲಿ ಮಾಡಿಲ್ಲ. ಯಾವೂರು? ಯಾವೂರು?
ಐನಹಳ್ಳಿ.
ಐನಹಳ್ಳಿ. ಎಲ್ಲಿ? ದೊಡ್ಡ ಬೆಳವಂಗಳ ಐನಹಳ್ಳಿ. ನಿಮ್ಮ ಹೆಸರು? ಬೈಲಪ್ಪರು. ಯಾವಾಗ ಬನ್ರಿ?
ಹಾಂ, ಮೂರು ಸಾವಿರ ಬಂದು.
ಮೂರು ದಿನ.
ಹಾಂ, ಫೋನ್ ನಂಬರ್ ಬೇಕಾ?
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಯಾವ ಜಾತ್ರೆಗೆ ಹೋಗಲ್ಲ ನಾವು.
ಹಾಂ, ಫೋನ್ ನಂಬರ್ ಹೇಳಿ. ಇಲ್ಲ ಆಯ್ತಾ? ಯಾವ ಜಾತ್ರೆಗೆ ಹೋಗಲ್ಲ, ಇದೊಂದೇ.
ಮುಂದೆ ಯಾವ ಸಂತೆಗೂ.
ಸಂತೆಗಳು? ಹಾಂ, ಹಿಂಗೆ ಹೇಳಿ ಕಾಣಿಸ್ತೈತೆ. ಏಳು ಸೊನ್ನೆ ಒಂದು ಒಂಬತ್ತು ಏಳು ಆರು ಐದು ಒಂಬತ್ತು ಒಂದು ಒಂಬತ್ತು.
ಹಾಂ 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 ಹಾಂ
ಯಾರು ಬೇಕು ಅಂದರೆ ಫೋನ್ ಮಾಡ್ತಾರೆ.
ಹೌದು ರೀ.
ಅವನ್ನ ಎತ್ಕೊಳ್ರಿ ಇವರು.
ನಿಮ್ಮವ ಯಜಮಾನ್ರ? ನಿಮ್ಮವ ಏನು ಹೇಳಿದ್ರ? ಐವತ್ತೈದು ಸಾವಿರ. ವರಿನಾ? ಎರಡಲ್ಲ ಐತೆ.
ಅಲ್ಲಿ ಎಡೆ ಇನ್ನೇ ಮುಂದೆ ಕರೆಕ್ಟ್ ಅಲ್ಲ.
ಏನ ಅಲ್ಲಿ ದಾಟದೆ.
ತಪ್ಪೇನಿಲ್ಲ.
ಇದಕ್ಕೇನು ಹೇಳಿದ್ರ ಯಜಮಾನ? ಇದಕ್ಕೆ
ಮೂವತ್ತೈದು ಹೇಳ್ತಾರಣ.
ಮೂವತ್ತೈದು. ಇವಕ್ಕೆ ತೊಂಬತ್ತೈದು.
ತೊಂಬತ್ತೈದು,
ಇವು ಒಂದೂವರೆ. ಆ ಕಡೆವು
ಒಂದು ಇಪ್ಪತ್ತೈದು,
ಒಂದು ಇಪ್ಪತ್ತೈದು. ಕೊನೆವು ಎಪ್ಪತ್ತೈದು. ಯಾವ ಅಲ್ಲಾಗಿಲ್ವಾ? ಈ ಕಡೆ ನಿಮ್ಮವ? ಇವಕ್ಕೆ ಹೇಳಿದ್ರ?
ಓ ತೊಂಬತ್ತೈದು,
ತೊಂಬತ್ತೈದು. ಇದಕ್ಕೆ ಐವತ್ತು.
ಐವತ್ತು,
ಇವು
ಓ ಒಂದು ನಲ್ವತ್ತು,
ಆ ಕಡೆವು
ಒಂದು ಅರವತ್ತು.
ಒಂದು ಅರವತ್ತು. ಯಾವೂರವು? ಯಾವೂರು? ದಾಬಸ್ಪೇಟೆ. ನಿಮ್ಮ ಹೆಸರು?
ಶಿವರಾಜ್.
ಶಿವರಾಜ್. ಯಾವಾಗಲೂ ಮನೆ ಮುಂದೆ hallikar ಇರ್ತವೆ.
ಹ್ಮ್.
ಯಜಮಾನ್ ನಿಮ್ಮವ ಏನು ಹೇಳಿದ್ರ ಹಸಿಗೆ? ನಲ್ವತ್ಮೂರು ಸಾವಿರ. ಎಷ್ಟನೇ ಸೋಲು? ಮೂರನೇದು. ಅವು ನಿಮ್ಮವ? ಅವಕ್ಕೇನು ಹೇಳಿದ್ರ?
ಹಾಂ,
ಇದು ಎಪ್ಪತ್ತೈದು ಹೇಳ್ತೀವಿ.
ಇದು ಒಂಟಿನ ಎಪ್ಪತ್ತೈದು ಜೊತೆ ಎಪ್ಪತ್ತೈದಾ? ಅಲ್ಲೋ ಅರಲ್ಲು. ಆ ಕಡೆವು ಆ ಕಡೆವು ನಿಮ್ಮವ ಬೇರೆವು.
ಆ ಕಡೆ ಬೇರೆ
ನಿಮ್ದು ಯಾವೂರು?
ಒಳ್ಳೆ ಒಳ್ಳೆ
ಹಾಂ, ಹೊಳೆ ನರಸೀಪುರ. ಹಾಂ ಹಾಂ. ನಿಮ್ಮವ ಏನು ಹೇಳಿದ್ರ?
ಹಾಂ, ಯಾವುವು?
ಇವ
ಇವು ನಮ್ಮವು.
ಇವು ನಿಮ್ಮವ? ಇವ ಇವಕ್ಕೇನು ಹೇಳಿದ್ರ?
ಹ್ಞೂ, ಅದು ಇದು ಜೊತೆ.
ಅದು ಜಿತ್ ಇದು ಜೊತೆನಾ?
ಹ್ಞೂ,
ಮತ್ತು ದೂರ ದೂರ ಕಟ್ಟಿದ್ರ?
ದೂರ ದೂರ ಅಂದರೆ
ಹಾಂ, ಇದು ಅದು ಜೊತೆ ಏನು ಹೇಳಿದ್ರ?
ಒಂದು ಹತ್ತು.
ಒಂದು ಹತ್ತು. ಅಲ್ಲೋ?
ಒಂದು ಅದು ಈಗ ಕೆಡವೆದೆ, ಇದು ಆರಲ್ಲ.
ಹಾಂ, ಇದು ಆರಲ್ಲ ಐತೆ. ಇದಾರ್ದಿದು?
ಇದನ್ನು ನಮ್ಮ
ಹಾಂ, ಇದಕ್ಕೇನು ಹೇಳವ್ರೆ?
ಇದಕ್ಕೆ ಅರವತ್ತೆರಡು.
ಅರವತ್ತು. ನಿಮ್ದು ಯಾವೂರು?
ನರಸಾಪುರ ನರಸಾಪುರ.
ಹಾಂ, ನರಸಾಪುರ. ಇವ್ಯಾರವು?
ನಮ್ಮವು
ಏನು ಹೇಳಿದ್ರ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಅಲ್ಲೋ ಆರಲ್ಲ ಐತೆ.
ಆರಾರಲ್ಲು.
ಆರಾಮ ಮಾಡವ?
ಹ್ಮ್ ಹ್ಮ್ ಗೇಮೆ ಮಾಡ್ಯಾರ.
ಹಾಂ ಹಾಂ. ಯಾವೂರು?
ಕಲ್ಗಂಟೆ ಪಳ್ಳ ಆರಾಮ ಮಾಡಿರ ಸ್ವಾಮಿ.
ಹಾಂ ಹಾಂ.
ಉಳುಮೆ ಮಾಡಿದ್ದೀವಿ.
ಹ್ಞೂ, ಒಳ್ಳೇದು ಒಳ್ಳೇದು.
ಕಲ್ಲಂಗಡಿ ಪಳ್ಳ.
ನಿಮ್ಮ ಹೆಸರು ತಾತ?
ನಮ್ಮ ಹೆಸರು ಸಿದ್ಧಗಂಗಯ್ಯ.
ಹಾಂ, ಸಿದ್ಧಗಂಗಯ್ಯ.
ಹ್ಞೂ.
ಇವ ನಿಮ್ಮನೆ ಮರಿ?
ಹಾ, ನಮ್ಮ
ಏನು ಹೇಳಿದ್ಯಾ?
ಒಂಟಿ.
ಇದು ಒಂಟಿನ ಇದು?
ಹಾ, ಇದು
ಹಾಂ,
ಅದು ಐವತ್ತು ಹೇಳ್ತೀರಿ.
ಐವತ್ತು.
ಹಾ,
ಇದು ಅರವತ್ತು.
ಅದು ಅರವತ್ತು. ಹಾ, ಅವು ಆರು.
ಇವು ನಿಮ್ಮವ? ನಿಮ್ಮವನಣ್ಣ ಏನು ಹೇಳಿದ್ರ?
ಅಣ್ಣ, ಅದು ಐವತ್ತೈದು.
ಇದು ಐವತ್ತೈದು.
ಹಾ, ಇದು ಮೂವತ್ತೆಂಟು.
ಇದು ಮೂವತ್ತೆಂಟು. ಆ ಕಡೆ ಬರವ?
ಹಾ, ಆ ಕಡೆ ಬೇರೆ. ಅದು ಒಂಟಿ ಒಂದು.
ಹ್ಞೂ ಹ್ಞೂ. ಇದು ಒಂಟಿ ನಿಮ್ದಾ ಇದು?
ಹಾ, ಅದು ಒಂಟಿ ಎರಡು.
ಇದಕ್ಕೇನು ಹೇಳಿದ್ರ? ಎರಡು ಲಕ್ಷನಾ?
ಹಾ,
ಯಾವೂರು?
ಒಂದು ಹಾಸನ.
ಹಾಸನ್.
ಹಾ, ಅರ್ಧಳ್ಳಿ.
ಹಾಸನ್ ಹತ್ರ ಹರದನಹಳ್ಳಿ.
ಹಾ.
ಹಾಂ ಹಾಂ.
ಅಣ್ಣ ನಿಮ್ಮವನಣ್ಣ ಏನು ಹೇಳಿದ್ರ? ಎರಡು ಲಕ್ಷದ ಐದು ಸಾವಿರ. ಅಲ್ಲೋ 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 ಇನ್ನೂ ಅಲ್ಲಿ ಮಾಡಿಲ್ಲ. ಇದು ನಿಮ್ದೇನ ವರಿ? ಆಗೋಯ್ತು. ಎಷ್ಟಕ್ಕೆ? ಅರವತ್ತಕ್ಕೆ. ನಿಮ್ದು ಯಾವೂರು? ಗೂಳೂರು ಪಾರ್ಸಲ್, ತುಮಕೂರು. ಬೇರವು ಏನು ಹೇಳಿದ್ರ?
ಒಂದು ಎಂಬತ್ತು ಹೇಳ್ತೀವಿ.
ಒಂದು ಎಂಬತ್ತು. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು? ಕೊರಟಗೆರೆ. ಹಾಂ ಹಾಂ. ಆರಾಮ ಮಾಡ್ಯಾವ? ಯೂಟ್ಯೂಬ್
ಯೂಟ್ಯೂಬ್.
ಕರುನಾಡ ಕ್ರಿಯೇಷನ್. ಅಣ್ಣ ಯಾರಮ್ಮಣ್ಣ ಬರ್ರಿ. ಏನು ಹೇಳಿದ್ರ? ಒಂದು ಹತ್ತು ಹೇಳ್ತಾವ್ರ. ಈಗ ಅಲ್ಲೇ ಬನ್ನಲ್ಲ. ಏಯ್ ಹೇಳಿ, ಯಾವೂರು ನಿಮ್ಮದು?
ಒಂದು ಹ್ಮ್
ಹೊನ್ನುಡಿಕೆ. ಏನು ಹೇಳಿದ್ರ ವ್ಯಾಪಾರ?
ನಲವತ್ತೈದು.
ನಲ್ವತ್ತೈದು ಸಾವಿರ ಹೇಳ್ತೀರ. ಏನೋ ಪಡ್ಡೆ ಒಂದು ವರ್ಷದ?
ಅಡ್ಡೆ ಒಂದು ವರ್ಷದ್ದು.
ಹಾಂ ಹಾಂ. ನಿಮ್ಮ ಹೆಸರು?
ಪಾಪಾಯ.
ಪಾಪಯ್ಯ. ಯಾವಾಗಲೂ ಮನೆ ಮುಂದೆ hallikar ಇರ್ತವೆ.
ಹಾಂ, ಇಡ್ತಾವೆ.
ಹಾಂ ಹಾಂ
ಗಂಟೆಗೆ ಇಡ್ತಾವೆ.
ಹಾಂ
ನಮ್ದು ನಾಲ್ಕೈದು ವ್ಯಾಪಾರ ನಮ್ದು.
ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಹಾಂ, ಪೇಂಟ್ ಅಪ್ಪಲ್ಲು ಸಂತೆ ಮಾಡಿ ಸಿದ್ಧಗಂಗೆ ಎಲ್ಲ ಜೊತೆಗೂ ಹಾಕ್ತೀವಿ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ? ಹಾಂ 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 ಹಾಂ.
ಹ್ಮ್.